ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೇಡಮ್, ಏನು ಮೇಡಮ್ ಇದೆಲ್ಲ ಅಂತಾನೆ ತಾಂಡವ್. ಸುಂದ್ರಿಗೆ ಭಾಗ್ಯ ಮಕ್ಕಳನ್ನ ಅಲ್ಲಿಂದ ಕರ್ಕೊಂಡು ಹೋಗು ಅಂತ ಸನ್ನೆ ಮಾಡ್ತಾಳೆ. ಸರಿ ಅಂತ ಸುಂದ್ರಿ ತನ್ವಿ ಮತ್ತು ತನ್ಮಯನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ನಾನು ಒಂದು ಸಲ ಹೇಳಿದ್ದನ್ನೇ ಪದೇ ಪದೇ ಹೇಳೋಕ್ಕಾಗಲ್ಲ ಅಂತಾರೆ ಬಾಸ್ ಹೆಂಡ್ತಿ. How is possible sir? Reason ಇಲ್ಲದೆ ಈ ಥರ ಸಡನ್ನಾಗಿ ಟರ್ಮಿನೇಟ್ ಮಾಡಿದರೆ ಹೇಗೆ ಸರ್ ಅಂತಾನೆ ತಾಂಡವ್. ತಾಂಡವ್, ಅವಳು ಏನು ಹೇಳ್ತಿದ್ದಾಳೆ ಅದನ್ನು ಫೈನಲ್ ಅಂತ ಕನ್ಸಿಡರ್ ಮಾಡ್ತಿದ್ದೀನಿ ಅಂತಾರೆ ಬಾಸ್. What the hell, ಇದೆಲ್ಲ ಡಿಸೈಡ್ ಮಾಡಬೇಕಾಗಿರೋದು ನೀವು ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಮಾತಾಡುವಾಗ ವರ್ಡ್ಸ್ ಮೇಲೆ ಕಂಟ್ರೋಲ್ ಇರಲಿ. ಲುಕ್ ಶ್ರೇಷ್ಠ, ಈ ಕಂಪ್ನಿ ಮೇಲೆ ನಮ್ಗೆ ಎಷ್ಟು ಹಕ್ಕಿದೆಯೋ ಅವಳಿಗೂ ಅಷ್ಟೇ ಹಕ್ಕಿದೆ. ಅವಳು ಏನು ಹೇಳ್ತಿದ್ದಾಳೆ ಅದನ್ನು ಫೈನಲ್ ಅಂತ ನಾನು ಹೇಳ್ತಿದ್ದೀನಿ ಅಂತಾರೆ ಬಾಸ್. ಅವರಿಗೂ ರೈಟ್ಸ್ ಇದೆ ಅಂದರೆ ನೀವು ಬೇಡ ಅಂತ ಹೇಳಿ ಸರ್, ಅವ್ರು ನಿಮ್ಮ ಹೆಂಡತಿ ತಾನೇ, ನೀವು ಹೇಳಿದಾಗ ಅವ್ರು ಕೇಳಬೇಕು ಅಂತಾನೆ ತಾಂಡವ್. ತಾಂಡವ್, ನೀವು ಇದನ್ನೇ ಮಿಸ್ಜಡ್ಜ್ ಮಾಡ್ಕೊಂಡಿರೋದು. ಎಲ್ಲ ಗಂಡಸರು ನಿಮ್ಮ ಥರ ಇರೋದಿಲ್ಲ, ಇವ್ರು ಖಂಡಿತ ಹಾಗಲ್ಲ, ಸಂಬಂಧಗಳಿಗೆ ಮೌಲ್ಯಗಳಿಗೆ ಬೆಲೆ ಕೊಡ್ತಾರೆ ಅಂತಾರೆ ಬಾಸ್ ಹೆಂಡತಿ. ಸರ್, ನಾನು ಕಂಪ್ನೀಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ಎಷ್ಟು ಪ್ರಾಫಿಟ್ ತಂದು ಕೊಟ್ಟಿದ್ದೀನಿ ಅಂತಾನೆ Tandav. Each and every day ನಾವು ಕಂಪ್ನಿಗೆ ಕಷ್ಟ ಪಟ್ಟಿದ್ದೀವಿ, ಪಡ್ತಾ ಇದ್ದೀವಿ ಕೂಡ ಸರ್. ನಮ್ಮನ್ನೇ ಟರ್ಮಿನೇಟ್ ಮಾಡ್ತೀನಿ ಅಂತಿದ್ದೀರಲ್ಲ, this is not really fair ಅಂತಾಳೆ ಶ್ರೇಷ್ಠ. ಪ್ಲೀಸ್, ತುಂಬ ಹರಿಬರಿನಲ್ಲಿ ಈ ಥರ ಡಿಸಿಷನ್ಸ್ನ ತಗೋತಾ ಇದ್ದೀರ, ತುಂಬ ಲಾಸ್ ಆಗುತ್ತೆ ಕಂಪ್ನಿಗೆ ಅಂತಾನೆ ತಾಂಡವ್. ಬರೀ ದುಡ್ಡಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ದಡ್ತನ ತಾಂಡವ್. ನೀನು ಬದುಕೋಕ್ಕಾಗಲ್ಲ ಅಂದು ಅವಳಿಂದ ದೂರ ಬಂದು ಅವಳಿಗೆ ಡಿವೋರ್ಸ್ ಕೊಟ್ಟು ಶ್ರೇಷ್ಠನ ಮದುವೆ ಆದೆ. ಇಷ್ಟೆಲ್ಲ ಆದಮೇಲೂ ಕೂಡ ಭಾಗ್ಯರಿಗೆ ತೊಂದರೆ ಕೊಡೋಕೆ ಶುರು ಮಾಡಿದೆ ಅಂತಾರೆ ಬಾಸ್ ವೈಫ್. ಏನು ಸರ್, ಭಾಗ್ಯ ಮೇಡಮ್ ತಾಂಡವ್ ಸರ್ ಹೆಂಡ್ತಿನ? ಭಾಗ್ಯ ಅವರನ್ನು ಬಿಟ್ಟು ಶ್ರೇಷ್ಠ ಅವರನ್ನು ಮದುವೆ ಆದ್ರಾ ಅಂತಾನೆ ಗೌರವ್. ಅದೆಲ್ಲ ಮುಗ್ದು ಹೋಗಿರೋ ವಿಷಯ, ಇವಾಗ ಯಾಕೆ ಅಂತಾನೆ ತಾಂಡವ್. ಸರಿ, ಹಾಗಿದ್ರೆ ಈಗಿನ ಬಗ್ಗೆ ಮಾತಾಡಿ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಭಾಗ್ಯನ ಬಗ್ಗೆ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ ಬಗ್ಗೆ ಮಾತಾಡಿದ್ರಲ್ಲ, what is that ಮೀನ್ ಅಂತಾರೆ ಬಾಸ್ ವೈಫ್. ನಾವೆಲ್ಲರೂ ಇವತ್ತು ಅಲ್ಲಿಂದಲೇ ಬಂದು ನಿಂತಿರೋದು. ನಿನ್ನ ಅಪ್ಪನ ಕೇಳು ಎಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಅಂತ ಅಂತಾರೆ ಬಾಸ್. ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಮಾಡಿ ನಾಲ್ಕು ಅಕ್ಷರ ಇಂಗ್ಲೀಷ್ ಬಂದಿದ್ದ ತಕ್ಷಣ ನೀವಿಬ್ಬರು ದೊಡ್ಡ ಮನುಷ್ಯರಾಗೋದಿಲ್ಲ. ನೀವು ಇಷ್ಟು ದಿನ ಚೆನ್ನಾಗಿ ಜೀವನ ಮಾಡ್ತಿದ್ರಲ್ಲ, ಅದಕ್ಕೆ ನೀವು ಭಾಗ್ಯಂಗೆ thanks ಹೇಳಬೇಕು. ಇನ್ಫ್ಯಾಕ್ಟ್ ಹಾಗೆ ಹೇಳೋಕೆ ಹೋದರೆ ನೀವು ಅವಳಿಗೆ ಲೈಫ್ ಕೊಟ್ಟಿಲ್ಲ, ಅವಳು ನಿಮಗೆ ಲೈಫ್ ಕೊಟ್ಟಿರೋದು. ನನ್ನ ನಿನ್ನಂಥ ಈಗೋ ಪರ್ಸನ್ನ ಸಹಿಸ್ಕೊಂಡಿರೋದಕ್ಕೆ ನೀನು ಅವಳಿಗೆ thanks ಹೇಳಬೇಕು. ಇಂಥ ವ್ಯಾಲ್ಯೂ ಇಲ್ಲದೆ ಇರೋ ಪರ್ಸನ್ ನಮ್ಮ ಕಂಪ್ನಿಯಲ್ಲಿ ಬೇಡ ಅಂತಾರೆ ಬಾಸ್ ಹೆಂಡ್ತಿ. ನಾನು ತಾಂಡವ್ ನಮ್ಮ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಡಿಸಿಷನ್ ತಗೊಂಡಿದ್ದೀವಿ, ಇದು ತಗೋಬಾರ್ದು ಅಂತ ನಿಮ್ಮ ಕಂಪ್ನಿ ರೂಲ್ಸಲ್ಲಿ ಇದೆಯಾ ಅಂತಾಳೆ ಶ್ರೇಷ್ಠ. ನಮ್ಮ ಕಂಪ್ನಿ ಪಾಲಿಸಿ ಪ್ರಕಾರ ಗಂಡ ಹೆಂಡತಿ ಇಬ್ಬರು ಒಂದೇ ಕಂಪ್ನಿನಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಮಹೇಶ್, ಕರೆಕ್ಟಾಗಿ ಹೇಳ್ತಿದ್ದೀನಿ ತಾನೇ ಅಂತಾರೆ ಬಾಸ್ ಹೆಂಡ್ತಿ. ಎಸ್ ಮೇಡಮ್, ಅದಕ್ಕೆಲ್ಲ ಒಪ್ಕೊಂಡೆ ಅಪಾಯಿಂಟ್ಮೆಂಟ್ಗೆ ಸೈನ್ ಹಾಕಿರೋದು ಅಂತಾನೆ ಮಹೇಶ್. ಶ್ರೇಷ್ಠ ತಾಂಡವ್, ಎಲ್ಲ ಅರ್ಥ ಆಯಿತು ಅನ್ಕೋತೀನಿ, ಇನ್ನು ಒಂದು ಕ್ಷಣನೂ ನಮ್ಮ ಕಣ್ಮುಂದೆ ಇರಬೇಡಿ, this is get out of place ಅಂತಾರೆ ಬಾಸ್ ಹೆಂಡ್ತಿ. ನಂತರ ತಾಂಡವ್ ಶ್ರೇಷ್ಠ ಪ್ಲೀಸ್ ಪ್ಲೀಸ್ ಅಂತಾರೆ. ಹೊರಡ್ತೀರೋ ಸೆಕ್ಯೂರಿಟಿನ ಕರ್ಸ್ಲೋ ಅಂತಾರೆ ಬಾಸ್ ಹೆಂಡತಿ. ಆಗ ಶ್ರೇಷ್ಠ ತಾಂಡವ್ ಅಲ್ಲಿಂದ ಹೊರಡ್ತಾರೆ. ಭಾಗ್ಯ ಕಣ್ಣನ್ನು ಮುಚ್ಕೋತಾಳೆ. ಕುಸುಮ ಅವರೇ, ಹೀಗಾಗಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ಭಾಗ್ಯ ಹೋಗು, ಎಲ್ಲ ಗ್ರೋಸರಿನೂ ಬೇಗ ತಂದುಬಿಡು ಅಂತಾರೆ ಬಾಸ್ ಹೆಂಡತಿ. ಭಾಗ್ಯ ಹೋಗ್ತಾಳೆ. ಆಫೀಸಲ್ಲಿ ಎಲ್ಲರೂ ತಾಂಡವ್ ಶ್ರೇಷ್ಠ ಬಗ್ಗೆನೇ ಮಾತಾಡ್ಕೋತಾರೆ. ಅದನ್ನೆಲ್ಲ ಶ್ರೇಷ್ಠ ತಾಂಡವ್ ಕೇಳಿಸ್ಕೋತಾರೆ. ಆಗ ತಾಂಡವ್ ಶ್ರೇಷ್ಠ ಎಲ್ರಿಗೂ ಬೈತಾರೆ. ಭಾಗ್ಯನ ನಾವು ಸುಮ್ಮನೆ ಬಿಡಬಾರ್ದು ಅಂತಾಳೆ ಶ್ರೇಷ್ಠ. ಒಂದು ಅಪರ್ಚುನಿಟ್ಲಿ ಸಿಗಲಿ, ಮತ್ತೆ ಎದ್ದೇಳೋಕ್ಕೂ ಆಗಬಾರ್ದು, ಹಾಗೆ ಮಾಡ್ತೀನಿ ಅಂತಾನೆ ತಾಂಡವ್. ಆಗ ಕುಸುಮ ತಾಂಡವ್ ಹತ್ರ ಬರ್ತಾರೆ. ಏನಾದರೂ ಅವಮಾನ ಮಾಡಬೇಕಿತ್ತು ಅಂದರೆ ಮಾಡಿ ಹೋಗು ಅಂತಾನೆ ತಾಂಡವ್. ಇಲ್ಲ ಕಣೋ, ನಿನ್ನ ನೋಡಿದರೆ ನನಗೆ ಸಂಕಟ ಆಗ್ತಿದೆ. ನಿನಗೆ ಅವತ್ತು ಆ ಪುರೋಹಿತರು ಹೇಳಿದ್ದು ನೆನಪಿದೆಯಾ? ಭಾಗ್ಯ ನಿನ್ನ ಜೀವನದಿಂದ ಹೊರಟು ಹೋದರೆ ನಿನ್ನ ಜೀವನದಲ್ಲಿರೋ ಭಾಗ್ಯ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿದರು. ಈಗ ನೋಡು ನಿನ್ನ ಪರಿಸ್ಥಿತಿ ಅಂತಾರೆ ಕುಸುಮ. ಅನ್ಕೋತಿದ್ದೆ ಯಾಕಿನ್ನೂ ಆ ಡೈಲಾಗ್ ಬಂದಿಲ್ಲ ಅಂತ. ಬಂತಲ್ಲ ಡೈಲಾಗ್. ನೋಡಮ್ಮ, ನನ್ನ ಬಾಳಿನಲ್ಲಿರೋ ಅದೃಷ್ಟ ಅಲ್ಲ ಅವಳು, ದುರಾದೃಷ್ಟ. ಅವಳು ನನ್ನ ಪಾಲಿನ ಶನಿ. ನಿನ್ನ ಮಾತು ಕೇಳೋ ಪುರ್ಸೊತ್ತಿಲ್ಲ ನನಗೆ. ಶ್ರೇಷ್ಠ ನಡಿ ಹೋಗೋಣ ಅಂತ ತಾಂಡವ್ ಶ್ರೇಷ್ಠ ಹೋಗುವಾಗ ಗ್ರೋಸರಿನೆಲ್ಲ ತಗೊಂಡು ಭಾಗ್ಯ ಆಫೀಸ್ ಒಳಗಡೆ ಬರ್ತಿರ್ತಾಳೆ. ಒಬ್ರನ್ನೊಬ್ರು ಹಾಗೆ ನೋಡ್ತಿರ್ತಾರೆ. ಭಾಗ್ಯ ಏನೂ ಮಾತಾಡದೆ ಆಫೀಸ್ ಒಳಗೆ ಕಾಲಿಟ್ಟರೆ ತಾಂಡವ್ ಶ್ರೇಷ್ಠ ಆಫೀಸಿಂದ ಹೊರಗೆ ಹೋಗ್ತಾರೆ. ಈಚೆ ಮನೆಗೆ ಬಂದ ಶ್ರೇಷ್ಠ ಬಾಸ್ ಹೆಂಡತಿಗೆ ಬೈತಾಳೆ. ನಮ್ಮ ವ್ಯಾಲ್ಯೂ ಅವರಿಗೆ ಗೊತ್ತಿಲ್ಲ, ಅದೊಂದು ಕಂಪ್ನಿಯಲ್ಲಿ ಕೆಲಸ ಅಂದ್ಕೊಂಡಿದ್ದಾರೆ ಅಂತಾನೆ ತಾಂಡವ್. ನಿನಗೆ ಬೇರೆ ಆಫರ್ ಇದೆಯಾ ಅಂತಾಳೆ ಶ್ರೇಷ್ಠ. ನನ್ನ ಇಮೇಲ್ನಲ್ಲಿ ಜಾಬ್ ಆಫರ್ಸ್ ಕೊಳಿತಾ ಬಿದ್ದಿದೆ. ನಾನೇನು ಆ ಎಮ್ಮೆ ಭಾಗ್ಯನ ತರಹ ಅನ್ಎಜುಕೇಟೆಡ್ ಅಲ್ಲ, ಸ್ಕಿಲ್ ಇಲ್ವಾ? ನಾಳೆನೇ ನನಗೆ ಕೆಲಸ ಸಿಗುತ್ತೆ ನೋಡ್ತಿರು ಅಂತಾನೆ ತಾಂಡವ್. ಸೂಪರ್ ತಾಂಡವ್ ಅಂತಾಳೆ ಶ್ರೇಷ್ಠ. ನನಗಷ್ಟೇ ಅಲ್ಲ, ನಿನಗೂ ಸೇರಿಸಿ ಕೆಲಸ ಕೊಡಿಸ್ತೀನಿ. ಎಮ್ಮೆ ಭಾಗ್ಯನ ಮುಖಕ್ಕೆ ಹೊಡೆದಂಗಿರಬೇಕು ನನ್ನ ಸಕ್ಸಸ್ ಅಂತಾನೆ ತಾಂಡವ್. ಈಚೆ ಮನೆಯಲ್ಲಿ ಕುಸುಮ ಆಫೀಸಲ್ಲಿ ನಡೆದಿರೋದನ್ನು ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಪೂಜಾ ಮನೆಗೆ ಬರ್ತಾಳೆ. ಪೂಜಾದೇವಿ ಅಂತ ಸುಂದ್ರಿ ಆಫೀಸಲ್ಲಿ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಇಬ್ಬರು ಜೋರಾಗಿ ನಗ್ತಾರೆ. ಪೂಜಾ, ಇನ್ನೊಬ್ಬರು ನೋವನ್ನು ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಾ ಅಂತಾರೆ ಧರ್ಮರಾಜ್. ಮಾಡಬೇಕು ಮಾವ, ಈ ಮನೆಗೆ ನಿಮಗೆ ಎಷ್ಟು ತೊಂದರೆ ಕೊಟ್ಟಿಲ್ಲ ಅವರು ಅಂತಾಳೆ ಪೂಜಾ. ಹೌದು ಧರ್ಮಣ್ಣ, ನಮ್ಮ ಭಾಗ್ಯಂಗೆ ಏನು ಕಡಿಮೆ ತೊಂದರೆ ಕೊಟ್ರಾ ಅವರು? ನಮ್ಮ ಭಾಗ್ಯ ಕೆಲಸಕ್ಕೆ ಹೋಗಬಾರ್ದು ಅಂತ ಎಷ್ಟೆಲ್ಲ ಕಾಟ ಕೊಟ್ಟರು ಅಂತೆಲ್ಲ ಸುಂದ್ರಿ ಬೈತಾಳೆ. ಅಕ್ಕ ತಂಗಿ ಅಕ್ಕಂಗೆ ಕೊಟ್ಟಿರೋ ಕಷ್ಟಕ್ಕೆ ಅವರಿಬ್ಬರೂ ಸರಿಯಾಗಿಯೇ ಆಗಿದೆ ಅಂತಾಳೆ ಪೂಜಾ. ನಾನಂತೂ ಸ್ವೀಟ್ ಮಾಡ್ಕೊಂಡು ತಿಂತೀನಿ ಅಂತಾಳೆ. ಆಗ ಭಾಗ್ಯ ಅತ್ತೆ ಬೇಜಾರಲ್ಲಿರೋದನ್ನು ನೋಡಿ ಇದೆಲ್ಲ ತಪ್ಪು ಪೂಜಾ ಅಂತ ಪೂಜಾಗೆ ಬೈತಾಳೆ. ಈಚೆ ತಾಂಡವ್ ಕೂತ್ಕೊಂಡು ಕೆಲಸಕ್ಕೆ ಟ್ರೈ ಮಾಡುವಾಗ ಒಬ್ಬರು ಫೋನ್ ಮಾಡಿ ಮ್ಯಾನೇಜರ್ ಪೋಸ್ಟ್ಗೆ ಬನ್ನಿ ಅಂದಾಗ ನನಗೆ ಇದು ಸೂಟ್ ಆಗಲ್ಲ ಸಾರಿ ಅಂತ ರಿಜೆಕ್ಟ್ ಮಾಡ್ತಾನೆ ತಾಂಡವ್. ಯಾಕೆ ರಿಜೆಕ್ಟ್ ಮಾಡಿದೆ ತಾಂಡವ್ ಅಂತಾಳೆ ಶ್ರೇಷ್ಠ. ನನ್ನ ಲೆವೆಲ್ಗೆ ಸೂಟ್ ಆಗಲ್ಲ ಅಂತ ಲ್ಯಾಪ್ಟಾಪ್ ನೋಡ್ತಾನೆ. ಅಂದ್ಕೊಂಡ ಹಾಗೆ ದೊಡ್ಡ ಎಮ್ ಎನ್ ಸಿ ಕಂಪ್ನಿಯಿಂದ ಆಫರ್ ಬಂದಿದೆ, ಇರು ನಾನೇ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಅವರಿಗೆ ತಾಂಡವ್ ಕಾಲ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.